ವಾವ್, ಈ ಅಂಗಡಿ ಅಂತೂ ಫುಲ್ ಫಿದಾ ಆಗಿ ನಾನು ವಿಡಿಯೋ ಮಾಡಿದಂಥ ಅಂಗಡಿ ಅಂತಲೇ ಹೇಳ್ಬೋದು. ಎಲ್ಲಿದ್ದೀನಿ ಅಂದರೆ ಬೃಂದಾವನ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಎಲ್ಲಿ ಬರುತ್ತೆ ಅಂದರೆ ದೊಡ್ಡ ಬಸ್ತಿ main road, new Udupi kitchen ಇದೆ ಅಲ್ವ್ರಾ, ಸೊ ಇದ್ರ ಎಕ್ಸಾಕ್ಟ್ ಪಕ್ಕದ ಬಿಲ್ಡಿಂಗೇ ಬಂದ್ಬಿಟ್ಟು ಇಲ್ಲಿ ಆಗಿರುತ್ತೆ. ಇವ್ರು ಬಂದ್ಬಿಟ್ಟು ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ. ಸೂಪರ್ ಕ್ವಾಲಿಟಿಯಲ್ಲಿ ಅಫೋರ್ಡಬಲ್, ಅಂದರೆ ತುಂಬಾ ಕಡಿಮೆ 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 ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೆಮಿ ಕಂಚಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಕಲ್ಯಾಣಿ ಕಾಟನ್ ಅಂತೂ ನನ್ನ ಪರ್ಸನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಬೇಕು ಅಂದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the best ಅಂಗಡಿ. ವಿಡಿಯೋನ ಫುಲ್ ಆಗಿ ನೋಡಿ, ಓಕೆನಾ?
ಮ್ಯಾಮ್ ನಮಸ್ಕಾರ, ಹೇಳಿ.
ನಮಸ್ತೆ, ನಮ್ದು ಬೃಂದಾವನ್ ಸಿಲ್ಕ್, ನಾವು ವೀವರ್ಸು.
ಹಾಂ, ಓಕೆ.
ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ ಎಲ್ಲ ಇದೆ ಇವತ್ತು.
ಹಾಂ ಹಾಂ
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೊಸ ಹೊಸ ಡಿಸೈನ್ಸ್ ಎಲ್ಲ ಮಾಡಿಸಿದ್ದೀವಿ.
ಓಕೆ.
ಸೊ ಇವತ್ತು ನಾನೆಲ್ಲ ವಿಡಿಯೋದಲ್ಲೂ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಹಾಂ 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 ಓಕೆ,
ನಮ್ಮದು ಕಂಪ್ಲೀಟ್ಲಿ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಎಲ್ಲ ಸೀರೆಗಳು ಹೋಲ್ಸೇಲ್ ಬೆಲೆಯಲ್ಲೇ ಸಿಗುತ್ತೆ.
ಸೂಪರ್. ಸೊ ಸೀರೆಗಳನ್ನ ತೋರಿಸ್ತೀರಾ?
ಸೊ ನೋಡಿ,
ಎಸ್, ನಾನಂತೂ ಫುಲ್ ಎಕ್ಸೈಟೆಡ್. ಯಾಕಪ್ಪ ಅಂದರೆ ಇವ್ರ ಹತ್ರ ಇರುವಂಥ ಪ್ರೈಸು ಫ್ರೆಂಡ್ಸ್ ತುಂಬಾ ಕಡಿಮೆ ಪ್ರೈಸಲ್ಲಿ ಇವ್ರಿಗೆ ಹತ್ರ ಸೀರೆಗಳೆಲ್ಲ ಲಭ್ಯವಿರುತ್ತೆ. ಈ ಸೀರೆ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಸಖತ್ತಾಗಿ ಓಡ್ತು, ಒನ್ ಆಫ್ the best ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರೆ ನೋಡಿ,
ನೋಡಿ ಇದು ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸು, ಆರುನೂರ ಐವತ್ತು.
ಹಾಂ, ಆರುನೂರ ಐವತ್ತು ರೂಪಾಯಿ. ಓಪನ್ ಮಾಡ್ತೀರಾ ಫುಲ್ಲಾಗಿ?
ಓಪನ್ ಮಾಡ್ತೀನಿ.
ಹಾಂ
ಇದು ಎಲ್ಲ ಹೊರಗಡೆ ಎಲ್ಲ ರೇಟು ಜಾಸ್ತಿ ಇರುತ್ತೆ ನಿಮಗೆ.
ಹಾಂ ಹಾಂ
ನಂದು ಹೋಲ್ಸೇಲ್ ರೇಟಲ್ಲಿ ನಾವು ಕೊಡ್ತಾ ಇರೋದು. ನಮ್ಮದು ಹೋಲ್ಸೇಲ್ ಸ್ಯಾರಿ ಶಾಪು.
ಓಕೆ.
ಇದನ್ನ ನಮ್ಮದೇ ವೀವಿಂಗ್ ಇದೆ, ಮಗ್ಗ ಇದೆ, ನಮ್ಮದೇ ವೀವಿಂಗ್ ಇದೆ, ಎಲ್ಲ ನಾವೇ ಮಾಡಿಸ್ತೀವಿ.
ನಿಮ್ಮದೇ ವೀ ವೀವಿಂಗ್ ಮಗ್ಗ ಎಲ್ಲ ಇದೆ. ಹಾಂ
ಡಿಸೈನ್ಸ್ ಎಲ್ಲ ಹಾಕಿ ನಾವೇ ಮಾಡಿಸ್ತೀವಿ ಕೂಡ.
ಹಾಂ
ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಮಾತ್ರನೇ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಯಾವುದೇ ರಿಟೇಲ್ ರೇಟ್ ಇಲ್ಲಿ ಇರಲ್ಲ. ಓನ್ಲಿ ಹೋಲ್ಸೇಲ್ ಶಾಪ್, ಹೋಲ್ಸೇಲ್ ಸೀರೆ ವ್ಯಾಪಾರ.
ಹಾಂ
ಸಿಂಗಲ್ ಪೀಸ್ ಬೇಕಾದರೂ ಬನ್ನಿ ನಮ್ಮ ಶಾಪ್ಗೆ.
ಓಕೆ,
ಸಿಂಗಲ್ ಪೀಸ್ ಬೇಕಾದರೂ ಇದೇ ಸಿಕ್ಸ್ ಫಿಫ್ಟಿ ರೇಟಲ್ಲೇ ನಾನು ಈ ಸೀರೆನ ನಿಮಗೆ ಕೊಡ್ತೀನಿ.
ಸೂಪರ್ ಸಿಸ್. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳು. ಇದೆಲ್ಲ ಬಂದ್ಬಿಟ್ಟು ಬರೀ ಆರ್ನೂರ ಐವತ್ತು ರೂಪಾಯಿ. ನನಗಂತೂ ಈ ಸೀರೆ ಅಂದ್ರೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕಪ್ಪ ಅಂದ್ರೆ ಇವರೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್, ಡೈರೆಕ್ಟ್ ನೇಕಾರರ ಬೆಲೆಯಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಒನ್ ಆಫ್ the best ಅಂಗಡಿ ಅಂತಲೇ ಹೇಳ್ಬೋದು ಬೃಂದಾವನ್ ಸಿಲ್ಕ್ಸ್. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಎಸ್, ನಿಮ್ಗೆ ಏನಾದ್ರೂ ಈ ಸೀರೆಗಳೆಲ್ಲ ಬೇಕು, ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ, ನನಗೆ ಆನ್ಲೈನ್ ಮುಖಾಂತರವಾಗಿ ಅಥವಾ ವಿಡಿಯೋ ಕಾಲ್ ಮುಖಾಂತರವಾಗಿ ಫೋಟೋ ಸೆಂಡ್ ಮಾಡಿದ್ರೆ ತಗೊಂತೀನಿ ಅನ್ನೋರು ಕೂಡ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಸೇಮ್ ಸಿಕ್ಸ್ ಫಿಫ್ಟಿ ರುಪೀಸಲ್ಲೇ, ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇರೋದಿಲ್ಲ. ಅದೇ ಆರ್ನೂರ ಐವತ್ತು ರೂಪಾಯಿಗೆ ಈ ಸೀರೆ ನಿಮಗೆ ಕೊಡ್ತಾರೆ. ನೋಡಿ, ಇನ್ನೂ ಕೂಡ ಕಟ್ಟು ಕೂಡ ಬಿಚ್ಚಿಲ್ಲ ಅವ್ರು. ಲೈಕ್ ನನಗೆ ಕಾಲ್ ಮಾಡಿದ್ರು ಇವಾಗ ತಾನೇ, ಏನು ಹೇಳೋದು, ಲೈಕ್ ನಮ್ಮ ಮಗ್ಗದಿಂದ ನೇಯ್ದು ತೊಗೊಂಬಂದಿರುವಂಥ ಸೀರೆ, ಬೇಗ ಬನ್ನಿ ವೀಡಿಯೋಸ್ ಮಾಡೋಣ. ಇವಾಗ ನೆಕ್ಸ್ಟ್ ಬರ್ತಾ ಇರುವಂಥ ಹಬ್ಬಗಳಿಗೆ, ಲೈಕ್ ಮದುವೆ ಮತ್ತು ಯಾವುದಾದ್ರೂ ಫಂಕ್ಷನ್ಸ್ಗಳಿಗೆಲ್ಲ ನಿಮಗೆ ಸೀರೆಗಳೆಲ್ಲ ಬೇಕು, ಡೈರೆಕ್ಟ್ ನೇಕಾರರ ಅಂದರೆ ಕೈ ಮಗ್ಗದಿಂದ ಸೀರೆಗಳನ್ನ ಖರೀದಿ ಮಾಡ್ಕೊಂಡಿರ್ಬೇಕು ಅಂತ ಐಡಿಯಾ ಇಟ್ಕೊಂಡಿರೋರು ಈಗಲೇ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Super quality, super design, super variety ಇದಾಗಿರುತ್ತೆ. ನೋಡ್ರಿ ಎಷ್ಟು ಸೀರೆಗಳು, ಹಬ್ಬಬ್ಬ.
ಇನ್ನು ವೆರೈಟೀಸ್ ಇನ್ನೂ ತುಂಬಾ ಬರ್ತಾನೆ ಇರುತ್ತೆ.
ಹಾ,
ಇನ್ನು ಕಲರ್ಸ್ ಎಲ್ಲ ಬರ್ತಾನೆ ಇರುತ್ತೆ. ಡಿಸೈನ್ಸು ಚೇಂಜ್ ಆಗ್ತಾ ಇರುತ್ತೆ, ಕಲರ್ಸು ಕೂಡ ಚೇಂಜ್ ಆಗ್ತಾ ಇರುತ್ತೆ, ಹೊಸ ಹೊಸದ್ ಬರ್ತಾ ಇರುತ್ತೆ.
ಓಕೆ, ಹಾಂ
ನೀವು ಹೋಲ್ಸೇಲ್ಗೆ ಯಾರಿಗಾದ್ರೂ ಸ್ಯಾರೀಸ್ ಬೇಕು ಅನ್ನೋದಾದ್ರೆ ನಮ್ಮ ಶಾಪ್ಗೆ ಡೈರೆಕ್ಟ್ ಆಗಿ ಬರ್ಬೋದು.
ಹಾಂ ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ಖರೀದಿ.
ಇದು ನೈನ್ ಫಿಫ್ಟಿ ರೇಂಜಿಂದು ಸಾಫ್ಟ್ ಸಿಲ್ಕು, ಬ್ಯೂಟಿಫುಲ್ ಆಗಿದೆ ನೋಡಿ.
ಹ್ಮ್ ಹಾಂ ಓಕೆ
ಈ ಥರ ಇದರಲ್ಲೆಲ್ಲ ಬುಟ್ಟ ವಾರ್ಪು, ಈ ಥರ ಟರ್ನಿಂಗ್ ಬುಟ್ಟ ಬರುತ್ತೆ.
ಹಾಂ
ಸ್ಯಾರಿಲೆಲ್ಲ ಫುಲ್ಲು ನಿಮಗೆ ಈ ಥರ ಬುಟ್ಟ ಬರುತ್ತೆ, ಮ್ಯಾಂಗೋ ಬುಟ್ಟ, ಮೀನಾ ಡಿಸೈನ್ ಬರುತ್ತೆ.
ವಾವ್. ಹಾಂ ಹಾಂ
ಇದೆಲ್ಲ ಹೋಲ್ಸೇಲ್ ರೇಟ್ ಆಗಿರುತ್ತೆ ನಿಮಗೆ.
ಮತ್ತೆ ಕಾಂಟ್ರಾಸ್ಟ್ ಬ್ಲೌಸು ಪಲ್ಲು ಇದೆ.
ಕಾಂಟ್ರಾಸ್ಟ್ ಬ್ಲೌಸ್, ಪಲ್ಲು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ.
ಹಾಂ ಸೂಪರು.
ಇದು ಬ್ಲೌಸು, ಇದು ಪಲ್ಲು.
ಹಾಂ
ಇದು just nine fifty wholesale price ನಾನು ಹೇಳ್ತಾ ಇರೋದು ನಿಮಗೆ.
ಸೊ ಇದೆಲ್ಲ ಮಾರ್ಕೆಟಲ್ಲಿ ಅಂದರೆ ಹೊರಗಡೆ ಎಲ್ಲ ಎಷ್ಟು ಪ್ರೈಸ್ ಬರ್ಬೋದು?
ಹೊರಗಡೆ ಎಲ್ಲ ಮೇಡಮ್ ಡಿಪೆಂಡ್ ಅಪಾನ್ ಅವರು ಅವ್ರು ಯಾವ ಥರ ಮಾರ್ತಾರೋ ಅದ್ರ ಮೇಲೆ. ಬಟ್ ನಾನು ಇಲ್ಲಿ ಹೇಳ್ತಾ ಇರೋದು ನಮ್ಮ ಶಾಪಲ್ಲಿ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಮಾತ್ರ ನಾನು ಹೇಳ್ತಾ ಇರೋದು.
ಹಾಂ ಓಕೆ
ನಮ್ದೆಲ್ಲ ಫುಲ್ಲು ಹೋಲ್ಸೇಲೇ ಇರುತ್ತೆ. ಸಿಂಗಲ್ ಪೀಸ್ ತೊಗೊಂಡ್ರು ಕೂಡ ಇದೇ ರೇಟೇ ಇರುತ್ತೆ ನೋಡಿ.
ಹಾಂ ವಾವ್.
ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನಿಮಗೆ.
ಓಕೆ, ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the best ಅಂಗಡಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲ್ ಆಗಿ ಇದೇನಂದ್ರೆ ಲೈಕ್ ಒಂದು ವುಮನ್ ಅಂದರೆ ನೇಕರರಾಗಿರುವಂಥ ಇವ್ರ ಫ್ಯಾಮಿಲಿ ಫ್ಯಾಮಿಲಿಯಾಗಿ ಇವ್ರು ಮಾಡ್ತಾ ಇರುವಂಥ ಈ ಕುಲಕಸುಬುನ ಹಾಗೆ ಅದನ್ನ ಬಂದ್ಬಿಟ್ಟು ಇವರೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಸೊ ನಿಮಗೇನಾದರೂ ಈ ಸೀರೆಗಳೆಲ್ಲ ಬೇಕು, ಎಷ್ಟೋ ಜನ ಬಂದ್ಬಿಟ್ಟು ಮನೇಲೂ ವ್ಯಾಪಾರ ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿರ್ತೀರಾ, ಅಂಥವ್ರು ಕೂಡ ನೀವು ಬಂದು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಮನೇಲೇ ವ್ಯಾಪಾರ ಮಾಡ್ಬೋದು. ಸೊ ನಿಮಗೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಕೂಡ ಇದು ಇರುತ್ತೆ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ, ಅಷ್ಟು ಸಾಫ್ಟ್ ಆಗಿದೆ ಸೀರೆ ಅಂತೂ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲೈಕ್ ಇನ್ ಕೇಸ್ ನನ್ನ ಮನೇಲಿ ನಾಳೆ ದಿನ ಯಾವ್ದಾದ್ರು ಒಂದು ಫಂಕ್ಷನ್ಸ್ ಅಂದ್ರೂ ಡೆಫಿನೆಟ್ ಆಗಿ ನಾವು ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀವಿ, ಅಷ್ಟು ಕ್ವಾಲಿಟಿ ಆಗಿದೆ. ನಿಮಗೇನಾದರೂ ಈ ಸೀರೆಗಳು ಬೇಕು ಅಂದರೆ ನೀವು ಕೂಡ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ. ಏಕೆಂದರೆ ನನಗೆ ಲೈಕ್ ನನ್ನ ಕೈಲಿ ಫೀಲ್ ಮಾಡ್ಲಿಕ್ಕಾಗುತ್ತೆ ಅದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ. ಲೈಕ್ ಇವಾಗ ಪ್ಯೂರ್ ಏನು ಹೇಳೋದು, ಪ್ಯೂರ್ ಏನಿದೆ ಅದೇ ಥರನೇ ರೆಪ್ಲಿಕಾ ಥರ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿ ರೇಷ್ಮೆ ಸೀರೆಗಳಾಗಿರ್ತವೆ. ಓಕೆನಾ? ಎಲ್ಲಾನು ಇದ್ದಿದ್ದಂಗೆ ಓಪನ್ ಆಗಿ ಹೇಳ್ತಾ ಇದ್ದಾರೆ.
ಹೌದು, ಇದೆಲ್ಲ ಬಂದು ಸೆಮಿ ಇರುತ್ತೆ, ಸೆಮಿ ಸಾಫ್ಟ್ ಸಿಲ್ಕ್ ಆಗಿರುತ್ತೆ.
ಹಾಂ ಓಕೆ
ಪ್ರೈಸಸ್ ಅಂತೂ ಸಿಕ್ಕಾಪಟ್ಟೆ ರೀಸನೇಬಲ್ ಇದೆ.
ಹಾಂ
ನಮ್ದು ಓನ್ಲಿ ಹೋಲ್ಸೇಲ್ ಸ್ಯಾರಿ ವ್ಯಾಪಾರ. ಸೊ ಇಲ್ಲಿ ಯಾವುದೇ ರೀತಿ ರಿಟೇಲ್ ರೇಟು ನಾನು ಹೇಳಕ್ ಹೋಗಲ್ಲ.
ಓಕೆ
ಸೊ ನನ್ನ ರೇಟ್ ನಾನು ಏನು ಕೊಡ್ತೀನೋ ನಾನು ಅದನ್ನ ಮಾತ್ರ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ.
ಓಕೆ ಸೂಪರ್. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಕಲ್ಯಾಣಿ ಕಾಟನ್ನು ಇದು
ಎಸ್, ನನ್ನ ಪರ್ಸನಲ್ ಫೇವ್ರೆಟ್ ಕಲ್ಯಾಣಿ ಕಾಟನ್ ಸೀರೆ.
ಇದು ಪ್ಯೂರ್ ಬರುತ್ತೆ ಕಾಟನ್ ನೋಡಿ.
ಹಾಂ ಹಾಂ ಹೌದು.
ಮೆಟೀರಿಯಲ್ ನೀವೇ ಮುಟ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ.
ಹಾಂ
ಇದು ಯಾವುದೇ ಹಾರ್ಡ್ ಫೀಲ್ ಬರಲ್ಲ. ಮಿಕ್ಸ್ ಇದ್ರೆ ಅದು ಹಾರ್ಡ್ ಫೀಲ್ ಬರುತ್ತೆ.
ಹಾಂ ಹಾಂ
ಇದು ಪ್ಯೂರ್ ಆಗಿರೋದ್ರಿಂದ ಫುಲ್ಲು ಸಾಫ್ಟ್ ಆಗಿ ಬರುತ್ತೆ ನೋಡಿ.
ಓಕೆ.
ಸ್ಯಾರಿ ಈ ತರ ಇದೆ ನಿಮ್ಗೆ. ಓವರ್ ಆಲ್ ಸ್ಯಾರಿ ಎಲ್ಲ ಹಿಂಗೆ ಸೆಂಟರ್ ಸೆಂಟರ್ ಎಲ್ಲ ಬುಟ್ಟ ಬರುತ್ತೆ.
ವಾವ್. ಹಾಂ ಹಾಂ
ಇದು ಪಲ್ಲು ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಬ್ಲ್ಯಾಕ್ ಕಲರ್ ಪಲ್ಲು, ಬ್ಲ್ಯಾಕ್ ಕಲರ್ ಬ್ಲೌಸ್ ಬರುತ್ತೆ. ಈ ತರ ಸ್ಮಾಲ್ ಬಾರ್ಡರ್ ಕೂಡ ಬರುತ್ತೆ.
ಓಕೆ. ಹಾಂ ಹಾಂ
ಫುಲ್ ಸಾಫ್ಟ್ ಆಗಿ ಬರುತ್ತೆ. ಇದು ಪ್ಯೂರ್ ಕಾಟನ್ ಆಗಿರುತ್ತೆ.
ಹಾಂ
Just nine fifty rupees wholesale price ಅಲ್ಲಿ ನಾನು ಕೊಡ್ತಾ ಇದ್ದೀನಿ.
ಒಂಬೈನೂರ ಐವತ್ತು ರೂಪಾಯಿ.
ಇದು
ಸೂಪರ್ ಆಗಿದೆ. ಸೀರಿಯಸ್ ಆಗಿ ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಸ್ಪೆಷಲಿ ಮೆರೂನ್ ವಿತ್ ಬ್ಲ್ಯಾಕ್ ಅಲ್ಲೇ ಸಖತ್ತಾಗಿದೆ. One of the best collections ಅಂತಾನೆ ಹೇಳ್ಬೋದು. ಈ ಸತಿ ನನಗೆ ಲೈಕ್ ರಿಯಲಿ ಕನ್ಫ್ಯೂಷನ್ ಆಗ್ತಾ ಇದ್ದೀನಿ, ಯಾವ ಸೀರೆ ನಾನು ತಗೊಳ್ಳಿ ಅಂತ ಹೇಳಿ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲ್ಯಾಣಿ ಕಾಟನ್ ಸೀರೆಗಳು ಬೇಕು ಅಂದ್ರೆ ನೀವು ಕೂಡ ಬೃಂದಾವನ್ ಸಿಲ್ಕ್ಸ್ಗೆ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಆಗಿರುವಂಥ ಈ ಕಲ್ಯಾಣಿ ಕಾಟನ್ ಬರೀ ನೈನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದಾರೆ.
ಇದು ಪ್ಯೂರ್ ಕಲ್ಯಾಣಿ ಕಾಟನ್ನು.
ಹಾಂ ಹಾಂ
ಇದು ಬಂದು ಜರಿ ಬರುತ್ತೆ, ಜರಿ ವರ್ಕ್ ಬರುತ್ತೆ. ಈ ತರ ಡಿಸೈನ್ಸ್ ಸೆಂಟ್ರಲ್ಲಿ ನೋಡ್ತಾ ಇರ್ಬೋದು ನೀವು.
ಓಕೆ, ಒಳ್ಳೆ ಸಣ್ಣ ಸಣ್ಣ ಚೆಕ್ಸ್ ಇದೆ.
ಆ ಚೆಕ್ಸ್ ಬರುತ್ತೆ. ಇದು ಬಂದು ಗೋಲ್ಡ್ ಅಲ್ಲಿ ಬರುತ್ತೆ, ಜರಿ ಜರಿ ವೀವಿಂಗ್ ಆಗಿದೆ ಇದು.
ಹಾಂ ಹಾಂ ಝರಿ ವಿತ್ ಗೋಲ್ಡನ್. ಓಕೆ, ಇದಕ್ಕೆ maroon colour border.
Maroon colour border, maroon colour blouse ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲಿ ನೋಡ್ರಿ.
ನೋಡಿ, ಬ್ಲೌಸು ಕೂಡ ಸಖತ್ ರಿಚ್ ಆಗಿದೆ. ಈ ತರ ಜರಿ ವರ್ಕ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು.
ಹೌದು, ಹಾಂ,
ಇದೆಲ್ಲ ಪ್ಯೂರ್ ಕಾಟನ್ ಆಗಿರುತ್ತೆ.
ಓಕೆ,
ಇದು just thousand one fifty rupees, one fifty rupees ನಾನು ಹೋಲ್ಸೇಲ್ ರೇಟಲ್ಲಿ ಹೇಳ್ತಾ ಇರೋದು.
thousand one fifty. ಹಾಂ ಹಾಂ
ಕಲರ್ಸ್ ಬೇಕಾದ್ರೆ ನೋಡಿ, ಇಷ್ಟು ಕಲರ್ಸ್ ಇದೆ.
ಹಾಂ ಹಾಂ
ನಮ್ಮ ಶಾಪಿಗೆ ವಿಸಿಟ್ ಮಾಡಿದ್ರೆ ನೀವು ಕ್ವಾಲಿಟಿ ನೋಡೇ ಬೇಕಿದ್ರೆ ತಗೋಬೋದು.
ಹ್ಞೂ
ಆ ಬಟ್ಟೆ ಮುಟ್ಟಿ ನಿಮಗೆ ಗೊತ್ತಾಗುತ್ತೆ ಪ್ಯೂರ್ ಯಾವುದು, ಎಷ್ಟು ಕ್ವಾಲಿಟಿ ಇದೆ ಅನ್ನೋದು.
ಹ್ಞೂ ಹ್ಞೂ
ನೀವು ನೋಡ್ಬೇಕಂದ್ರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ ತಗೋಬೋದು ನೀವು ಬಂದು.
ಹ್ಞೂ ಎಸ್.
ನೋಡಿ, ಸಿಂಗಲ್ ಪೀಸು ಕೂಡ ನಾನು ಹೋಲ್ಸೇಲ್ ರೇಟಲ್ಲೇ ಕೊಡ್ತೀನಿ.
ಏನಂದ್ರೆ ಇದ್ರ ಪ್ರೈಸ್ ಎಷ್ಟು?
Thousand one fifty rupees only wholesale price.
Thousand one fifty. So friends, ನಿಮಗೇನಾದರೂ ಈ ಸೀರೆ ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಒನ್ ಫಿಫ್ಟಿ ರುಪೀಸ್ಗೆ ಕಣ್ಣು ಮುಚ್ಕೊಂಡು ಖರೀದಿ ಮಾಡ್ಕೊಬೋದು. ಅವ್ರು ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಯೂಶಲಿ ಈ ಪ್ರೈಸ್ಗೆ ಎಲ್ಲೂ ಸಿಗೋದಿಲ್ಲ ಕಲ್ಯಾಣಿ ಕಾಟನ್, ಅದು ಪ್ಯೂರ್ ಕಾಟನ್ ಸೀರೆಗಳು. ಈ ಇದನ್ನು ಹೆಂಗೆ ಹೇಳೋದು, ಲೈಕ್ ನನಗಂತೂ ಫುಲ್ ಇಷ್ಟ ಆಗಿದೆ. ಈ ಸತಿ ಹಬ್ಬ ಹರಿದಿನ ನಿಮ್ಮ ಮನೇಲಿ ಯಾವುದೇ ರೀತಿಯಾದ ವಿಶೇಷ ದಿನಗಳಿದ್ರು ಖಂಡಿತ ಇದನ್ನು ಬಂದು ಪರ್ಚೇಸ್.
ಸಿಂಗಲ್ ವರ್ಕ್ ರೇಷ್ಮೆ ಸೀರೆ ಬರುತ್ತೆ.
ಹಾಂ,
ನೋಡಿ, ಸ್ಯಾರಿ ಈ ತರ ಬರುತ್ತೆ ನಿಮ್ಗೆ, ಎರಡು ಕಡೆ ಬಾರ್ಡ್ರು, ಸೆಂಟ್ರಲ್ ಎಲ್ಲ ಬುಟ್ಟ ಇದೆ.
ವಾವ್, ಹಾಂ
ಇದು ಸಿಂಗಲ್ ವರ್ಕು ರೇಷ್ಮೆ ಸೀರೆ ಬರುತ್ತೆ.
ಹಾಂ ಹಾಂ
ನೋಡಿ, ಈ ತರ ಇದೆ ಸ್ಯಾರಿ.
ಹಾಂ,
ಪಲ್ಲು ಇದು ಸ್ಯಾರಿ, ಪಲ್ಲು ಕಲರೇ ಬ್ಲೌಸು.
ಓಕೆ,
ಇದು ಗ್ರೀನ್ ಕಲರ್ ಸ್ಯಾರಿ, ಸೆಂಟ್ರಲ್ ಎಲ್ಲ ಈ ತರ ಬುಟಾಸು ತುಂಬಾ ಚೆನ್ನಾಗಿದೆ.
ಹಾಂ, ಪ್ಯೂರ್ ಥರನೇ ಇದೆ ಅಲ್ಲವ್ರ ಇದನ್ನು?
ಹೌದು, ಇದು ಪ್ಯೂರ್ ಮಿಕ್ಸ್, ಇದು ಮಿಕ್ಸ್ ಬರುತ್ತೆ. ಸಿಂಗಲ್ ವಾರ್ಪು, ಒಂದು ವಾರ್ಪು ರೇಷ್ಮೆ ಬರುತ್ತೆ, ಇನ್ನೊಂದು ವಾರ್ಪು ಪ್ರೀಮಿಯಂ ಕ್ವಾಲಿಟಿ ರೇಷ್ಮೆ ಬರುತ್ತೆ.
ಹಾಂ, ಸರಿ, ಹಾಂ, ಓಕೆ, ಅದೇ ಫಿಫ್ಟಿ ಫಿಫ್ಟಿ ಅಂತೀವಲ್ಲ ಆ ಥರ.
ಫಿಫ್ಟಿ ಫಿಫ್ಟಿ ರೇಷ್ಮೆ ತರ ಅದು ನೋಡಿ ಇದರಲ್ಲಿ
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೊಂಥರ ಪ್ಯೂರ್ ಸೀರೆ ಥರನೇ ಇದೆ. ನನ್ನ ಕೇಳಿದ್ರಿ ಅಂದರೆ ನಾನು ಅವ್ರು ಹೇಳಿಲ್ಲ ಅಂತಂದ್ರೆ ನಾನು ಇದನ್ನು ಪ್ಯೂರು ಅಂತ ಅಂದ್ಬಿಡ್ತಾ ಇದ್ದೆ, ಅಷ್ಟು ಕ್ವಾಲಿಟಿ ಆಗಿದೆ. ಸೊ ನಿಮಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಹತ್ರ ತಗೊಳ್ಳುವಾಗ ಬೆನಿಫಿಟ್ ಏನು ಗೊತ್ತಾ? ಮೇಯ್ನ್ ಬಂದ್ಬಿಟ್ಟು ಪ್ರೈಸು ತುಂಬಾನೇ ಶಾಕಿಂಗ್ ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂದರೆ ಕ್ವಾಲಿಟಿ ಕಾಂಪ್ರಮೈಸೇ ಆಗಿಲ್ಲ ರೀ, ಅಷ್ಟು ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ. ಸೊ ಈ ಸೀರೆಗಳೆಲ್ಲ ನೀವು ನೋಡಿದ್ರಿ ಅಂದರೆ ನಿಮ್ಮ ಮದುವೆ ಏನಾದರೂ ಇದೆ ಅಂದರೆ ನೀವು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಂದು ಈ ಸೀರೆಗಳನ್ನ ತೊಗೊಂಡೋಗಿ ಇದನ್ನ ಲೈಕ್ ಹಿಂಗೆ ಹಿಂಗೆ ತೊಗೊಂಡೋಗಿ ಹಂಗೆ ಕೊಟ್ಟುವಾಗಲೇ ಅದು ಹಂಗೆ ಫುಲ್ ಫುಲ್ಫಿಲ್ನೆಸ್ ಆಗಿಬಿಡುತ್ತೆ, ಅಷ್ಟು ಸೂಪರ್ ಆಗಿದೆ ಸೀರೆ ಅನ್ನೋದು ಒನ್ ಆಫ್ the best ವಿಷಯ. ಸೊ ಹಾಗಿರ್ಬೇಕಾದ್ರೆ ನಿಮಗೆ ನಿಮ್ಮ ಸ್ಪೆಷಲ್ ಡೇಸ್ಗೆಲ್ಲ ಒಳ್ಳೊಳ್ಳೆ ಸೀರೆಗಳು ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಇದ್ರ ಎಷ್ಟು ಸೀರೆ ಎತ್ತುತ್ತಾನೆ ಇದ್ದಾರೆ ಅಂತ. ಓಪನ್ ಮಾಡು ಓಪನ್ ಮಾಡೋ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಳ್ಳೆ ಬಾರ್ಡ್ರು ಮತ್ತೆ ಆ ಝರಿ, ಆ ಬುಟ್ಟ ಒಂದೊಂದು ಯುನೀಕ್ ಆಗಿ ನೋಡಿ ನೋಡಿ ಮಾಡಿದ್ದಾರೆ. ಆಬ್ವಿಯಸ್ಲಿ ನೇಕಾರರನ್ನ ನಾವು ಖಂಡಿತ ಸಪೋರ್ಟ್ ಮಾಡಬೇಕು. ನೀವು ನೋಡಿ ನಿಮಗೆ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬನ್ನಿ. Not like ಅವ್ರ ನೇಕಾರರು ಅನ್ನೋದ್ರಿಂದ ಸಪೋರ್ಟ್ ಮಾಡಿ ಅಂತ ಇಲ್ಲ, ಅವ್ರ ಹತ್ರ ಕ್ವಾಲಿಟಿ ಸೂಪರ್ ಆಗಿದೆ, ಪ್ರೈಸ್ ಕಡಿಮೆ ಇದೆ, ಇದಕ್ಕಿಂತ ಇನ್ನೇನ್ ಬೇಕು? ಸೊ ಅದಕ್ಕಿಂತ ನೀವು ಒಂದೇ ಒಂದ್ಸತಿ ಬನ್ನಿ, ದೊಡ್ಡ ದೊಡ್ಡ ಶೋರೂಮ್ಸ್ಗಳಿಗೆಲ್ಲ ಹೋಗೋದಕ್ಕೆ ಒಂದ್ಸತಿ ಬಂದು ಇವ್ರ ಹತ್ರನೂ ಚೆಕ್ ಮಾಡಿ, ಪ್ರೈಸ್ನ ನೀವು ಕಂಪೇರ್ ಮಾಡಿ ನೋಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಸೀರಿಯಸ್ ಆಗಿ ಹೇಳ್ತೀನಿ, ಒನ್ ಆಫ್ the best ಸೀರೆಗಳು ಇದೆಲ್ಲ. ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿದೆ.
ಮೇಡಮ್, ಇನ್ನೊಂದು ಏನಂದ್ರೆ ನಂದು ಚಾಲೆಂಜಿಂಗ್ ಪ್ರೈಸ್.
ಹಾ. ಓಕೆ
ನನ್ನ ಪ್ರೈಸು ಹೊರಗಡೆ ಎಲ್ಲೂ ಸಿಗಲ್ಲ. ಸೊ ನನಗೆ ಬೇರೆ ಶಾಪ್ಗಳು ನಾನು ಕಂಪೇರ್ ಮಾಡ್ತಾ ಇಲ್ಲ, ಬಟ್ ನಾನು ನನ್ನ ಡೈರೆಕ್ಟಾಗಿ ನಂದು ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಾನು just two thousand two hundred ರುಪೀಸ್ಗೆ ಇದು ಬಂದು ಸಿಂಗಲ್ ವಾರ್ಪ್ ರೇಷ್ಮೆನ ಕೊಡ್ತಾ ಇದ್ದೀನಿ.
ಓಕೆ ಹಾ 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 Two thousand two hundred ಪಾ ಸೂಪರ್.
two thousand two ಹಂಡ್ರೆಡ್ಗೆ ನಾನು ಜಸ್ಟ್ ಹೋಲ್ಸೇಲ್ ಪ್ರೈಸಲ್ಲೇ ನಾನು ಇದನ್ನ ಕೊಡ್ತಾ ಇದ್ದೀನಿ. ಇದು ರೇಷ್ಮೆ ಮಿಕ್ಸ್ ಬರುತ್ತೆ.
ಓಕೆ ಓಕೆ
ಸೊ ಇದೆಲ್ಲ ನಿಮಗೆ ರಿಟೇಲಲ್ಲಿ ರೇಟ್ ಜಾಸ್ತಿನೇ ಇರುತ್ತೆ.
ಒಂದು ಅಪ್ರಾಕ್ಸಿಮೇಟ್ ಆಗಿ ಎಷ್ಟು ಬರ್ಬೋದು ರಿಟೇಲಲ್ಲೆಲ್ಲ ಹೋಲ್ಸ್?
ಹೋಲ್ಸೇಲ್ ಮೇಡಮ್, ಅದು ನಾವು ಪ್ರೈಸಸ್ನ ಎಕ್ಸ್ಪ್ಲೋರ್ ಮಾಡೋದು ಬೇಡ, ಯಾಕಂದ್ರೆ ಇರುತ್ತೆ ಮೇಡಮ್.
ಹಾಂ, ಆದರೆ ಒನ್ ಟು ಡಬಲ್ ಇರುತ್ತೆ.
ಯಾಕಂದ್ರೆ ನಮ್ದು ಏನಿದೆಯೋ ನಾನು ಆ ರೇಟ್ನ ಮಾತ್ರ ಹೇಳ್ತಾ ಇದ್ದೀನಿ.
ಓಕೆ ಹಾಂ ಹಾಂ
ಅವ್ರವ್ರ ಬಿಸ್ನೆಸ್ ಅವ್ರವ್ರಿಗೆ, ಬೇರೆಯವ್ರ ಬಿಸ್ನೆಸ್ ಬಗ್ಗೆ ನಾವು ಮಾತಾಡಬಾರ್ದು.
ಹ್ಞೂ
ಸೊ ಇದು ನನ್ನ ಬಿಸ್ನೆಸ್ಸು. ಸೊ ನಾನು ಈ ರೇಟ್ ಕೊಡಬೇಕು ಅಂತ ಅನಿಸಿದೆ, ನಾನು ಆ ರೇಟ್ ಕೊಡ್ತಾ ಇದ್ದೀನಿ.
ಓಕೆ
ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಬನ್ನಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಹಾಂ ಹಾಂ
ನೀವು ನೇರವಾಗಿ ಬಂದು ಚೆಕ್ ಮಾಡಿ, ಫೀಲ್ ಮಾಡಿ, ನನ್ನ ಹತ್ರ ಪರ್ಚೇಸ್ ಮಾಡಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಇನ್ನೂ ಕೂಡ ಕಲೆಕ್ಷನ್ಸ್ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ, ಸೂಪರ್ ಆಗಿದೆ. ಈ ಕಲರ್ ಎಲ್ಲ ಬಂದ್ಬಿಟ್ಟು ನಿಮಗೆ ರೇರ್, ಲೈಕ್ ಈ ಥರ ಕಾಂಬಿನೇಷನ್ಸ್ ಎಲ್ಲ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹೇಳಿ.
ನೋಡಿ, ಇದು ಸಾಫ್ಟ್ ಸಿಲ್ಕ್ ಬರುತ್ತೆ. ಇದು ಪ್ರೀಮಿಯಂ ಕ್ವಾಲಿಟಿ ರೇಷ್ಮೆ ಸೀರೆ.
ಹಾಂ ಹಾಂ ಓಕೆ.
ಆಲ್ಮೋಸ್ಟ್ ರೇಷ್ಮೆ, ಪ್ಯೂರ್ ರೇಷ್ಮೆ ಬಿಟ್ರೆ ನೆಕ್ಸ್ಟ್ ಕ್ವಾಲಿಟಿ ಬಂದು ಇದೇ ಬರೋದು. ನೋಡಿ, ಈ ತರ ಇದೆ ಸ್ಯಾರೀಸು.
ವಾವ್, ಇಲ್ಲ ಸಿಸ್ಟರ್, ಸೂಪರ್ ಆಗಿದೆ. ಲೈಕ್ ವಿಡಿಯೋ ನೋಡುವಾಗಲೇ ಅಷ್ಟು ಸಾಫ್ಟ್ ಆಗಿದೆ ಸೀರೆ ಮಾತ್ರ.
ಸ್ಯಾರಿ ನೋಡಿ, ಈ ತರ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ
ಬಟ್ ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ. One and half warp material ಬರುತ್ತೆ ಇದು.
ಹಾಂ ಹಾಂ ಹಾಂ
ಈ ತರ ನೋಡಿ, ಪಲ್ಲು ಮತ್ತೆ ಬಾರ್ಡರ್ ಈ ತರ ಬರುತ್ತೆ ನೋಡಿ. ಸ್ಮಾಲ್ ಬಾರ್ಡರ್, ಎರಡೂ ಕಡೆ ಬಾರ್ಡರ್ ಬರುತ್ತೆ.
ಓಕೆ, ಟ್ರೆಂಡಿಂಗ್ ಝರಿ ಬಾರ್ಡರ್, ಹೌದು, ಕಾಪರ್ ಟ್ರೆಂಡಿಂಗ್ ಝರಿ ಬಾರ್ಡರ್ ಅಂತ ಹೇಳ್ಬೋದು.
ಹೌದು, ಇದೆಲ್ಲ ಹೌದು
ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಸೀರೆ ಕೂಡ. ಲೈಕ್ ನಿಮಗೆ ಫ್ರೆಂಡ್ಸ್, ಇದು ನಿಮ್ಗೆ ಕಾಣಿಸ್ತಾ ಇದೆಯಾ ಅಂತ ಗೊತ್ತಿಲ್ಲ, ಅಷ್ಟು ಶೈನಿಂಗ್ ಆಗಿದೆ ಸೀರೆ. ಲೈಕ್ ರೆಗ್ಯುಲರ್ ರೇಷ್ಮೆ ಸೀರೆಗಳಿಗಿಂತ ಲೈಕ್ ವೀವರ್ಸ್ ಹತ್ರ ತಗೊಳ್ಬೇಕಾದ್ರೆ ಆ ಶೈನಿಂಗ್ ಬಂದ್ಬಿಟ್ಟು ನಮ್ಮನ್ನ ಇಂತು ಇನ್ ಎಂತೂ ಮಾಡುತ್ತೆ. ಲೈಕ್ ಸೂಪರ್ ಆಗಿದೆ ಸೀರೆ. ನಾನು ಈ ನಾರ್ಮಲ್ ಬೆಳಕಲ್ಲೇ, ಇವ್ರು ಯಾವುದೇ ರೀತಿಯಾದ ಎಕ್ಸ್ಟ್ರಾ ಲೈಟಿಂಗ್ಸ್ ಎಲ್ಲ ಕೂಡ ಇಟ್ಟಿಲ್ಲ, ನಾರ್ಮಲ್ ಲೈಟಿಂಗ್ಸ್ ಎಲ್ಲ ಸೀರೆ ಬಂದ್ಬಿಟ್ಟು ಅಷ್ಟು ಶೈನಿ ಆಗಿ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ನನ್ನ ಈ ವಿಡಿಯೋವಿನ the most favourite ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಸೀರೆ. ಯಾರಾದ್ರೂ ಒಂದೊಳ್ಳೆ ರೇಷ್ಮೆ ಸೀರೆ ಅಂಗಡಿ ಹುಡುಕ್ತಾ ಇದ್ದೀರಾ, ನೇಕಾರರ ಬೆಲೆಯಲ್ಲಿ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಒನ್ ಆಫ್ the beautiful ಸೀರೆಗಳಿದೆಲ್ಲ. Sister, ಇದ್ರ ಪ್ರೈಸೇ ಹೇಳಿಲ್ಲ ನೀವು.
ಮೇಡಮ್, ಇದು ಮಾರ್ಕೆಟ್ ಪ್ರೈಸ್ ಎಲ್ಲ ತುಂಬಾ ಹೆವಿನೇ ಇರುತ್ತೆ.
ಹ್ಮ್ ಹಾ
ನಾನು ಬಂದು ಹೋಲ್ಸೇಲ್ ಪ್ರೈಸ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇದು two thousand five hundred rupees wholesale rate ಆಗಿರುತ್ತೆ.
ಹಾ ಬರೀ ಎರಡೂವರೆ ಸಾವಿರ, ನಾನು ನಾಲ್ಕೈದು ಸಾವಿರ ಇರುತ್ತೆ ಅನ್ಕೊಂಡೆ.
ಹೌದು, ಇದು ನಿಮಗೆ ಪ್ಯೂರ್ ರೇಷ್ಮೆ ಲುಕ್ಕೆ ಕೊಡುತ್ತೆ.
ಹ್ಮ್
ಆಲ್ಮೋಸ್ಟ್ ಪ್ಯೂರ್ ರೇಷ್ಮೆ ತರನೇ ಬರುತ್ತೆ.
ಹ್ಮ್
ಅಂದ್ರೆ ಇದು ಪ್ರೀಮಿಯಂ ಕ್ವಾಲಿಟಿ ರೇಷ್ಮೆ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಈ ಸೀರೆ ಯಾರಿಗಾದ್ರೂ ಬೇಕಾ? ಈಗಲೇ ಬಂದು ಬೇಗ ಬೇಗ ಖರೀದಿ ಮಾಡ್ಕೊಳ್ಳಿ. ಹಬ್ಬದ ಪ್ರಯುಕ್ತ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಸೊ ಈ ಸ್ಯಾರಿಯಲ್ಲಿ ಬಂದ್ಬಿಟ್ಟು ನಿಮ್ಗೆ ಯಾವ ಸೀರೆ ಇಷ್ಟ ಆದ್ರೂ ಕೂಡ ನನ್ನ ಹೇಳ್ತೀನಿ, ಒಂದು ಬೆಸ್ಟ್ ಅಂಡ್ ಡೆಫಿನೆಟ್ಲಿ ಇದು ವರ್ತ್ ಬೈ ಸೀರೆ ಅಂತಲೇ ಹೇಳ್ಬೋದು. ನಾನು ಮೊದಲೇ ಹೇಳ್ದಾಗೆ ಬರೋಕ್ಕಾಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ಆನ್ಲೈನ್ ಮುಖಾಂತರ ಕೂಡ ಈ ಸೀರೆಗಳನ್ನ ಖರೀದಿ ಮಾಡಿ.
ಇದು ಜರಿ ವರ್ಕ್ ಸ್ಯಾರಿ, ಸಾಫ್ಟ್ ಸಿಲ್ಕೆ ಬರುತ್ತೆ.
ಓಕೆ, ಹಾಂ ಹಾಂ ಹಾಂ
ನೋಡಿ, ಸ್ಯಾರಿಲೆಲ್ಲ ಫುಲ್ಲು ನಿಮಗೆ ಈ ಥರ ಜರಿ ಡಿಸೈನ್ಸ್ ಬರುತ್ತೆ. ಈ ಥರ ಡಿಸೈನ್ಸ್ ಇರುತ್ತೆ. ಈ ಥರ ಜರಿ ವರ್ಕ್ ಸ್ಯಾರಿ ಅಂತ ಕರೀತಾರೆ ಇದನ್ನ.
ಓಕೆ,
ನೋಡಿ, ಈ ಥರ ಇದೆ ಸ್ಯಾರಿ ಫುಲ್ಲು. ಓವರಾಲ್ ಎಲ್ಲ ಈ ಥರ ಸೆಂಟ್ರಲೆಲ್ಲ ಫುಲ್ಲು ಜರಿ ಡಿಸೈನ್ಸ್ ಬಂದಿರುತ್ತೆ ಸ್ಯಾರೀಸ್ಗೆ.
ವಾವ್, ಹಾಂ ಹಾಂ
ಸೊ ಅದಕ್ಕೆ ಕಾಂಟ್ರಾಸ್ಟು ಪಲ್ಲು ಮತ್ತು ಬ್ಲೌಸು, ಕಾಂಟ್ರಾಸ್ಟ್ ಬ್ಲೌಸ್ ಎಲ್ಲ ಒಳಗಡೆ ಸೇರ್ಕೊಂಡಿದೆ ಬ್ಲೌಸು.
ಎಸ್, it's okay ಬಿಡಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, the most beautiful ಸೀರೆಗಳಿದನ್ನು. ಇದು ಅಷ್ಟೇ ನಿಮ್ಗೆ ಆಲ್ ಓವರ್ ಸ್ಯಾರಿ ಈ ಥರ ನಿಮಗೆ ಜರಿ ಬಂದಿರುತ್ತೆ. ಇದೆಲ್ಲ ಒಂಥರ ಸೋಬರ್ ಲುಕ್ ಕೊಡುತ್ತೆ. ಹಂಗೆ ಲೈಕ್ ಯೂಶಲಿ ಜನಗಳಿಗೆ ಜಿಗಿ ಜಿಗಂತ ಇದ್ರೆ ಇಡ್ಸೋದಿಲ್ಲ, ಒಂದು ಸಿಂಪಲ್ ಆಗಿರಬೇಕು, ಬಟ್ ನೋಡ್ಲಿಕ್ಕೆ ಎಲಿಗೆಂಟಾಗಿ ಕಾಣಬೇಕು ಅನ್ನೋರಿಗೆ ಈ ಸೀರೆಗಳೆಲ್ಲ ಸೂಪರ್ ಆಗಿರುತ್ತೆ. ಯಾವುದೇ ಸ್ಪೆಷಲ್ ಅಕೇಶನ್ಸ್ಗಳಿಗೆ ನೀವು ಹಾಕೊಂಡು ಹೋಗ್ಬೋದು, ಗಿಫ್ಟಿಂಗ್ ಕೊಡ್ತೀರಾ ಅದನ್ನು ಮಾಡ್ಬೋದು. ಸರ್, ಇಷ್ಟೇ ಇದು ಪ್ರೈಸ್ ಎಷ್ಟು ಬರುತ್ತೆ?
ಇದ್ರ ಪ್ರೈಸು ಕೂಡ just two thousand five hundred ರೇಂಜಲ್ಲೇ ನಾನು ಕೊಡ್ತಾ ಇದ್ದೀನಿ. ಇದೆಲ್ಲ ಹೌದು, ಇದೆಲ್ಲ ತುಂಬ ಕಾಸ್ಟ್ಲಿ ಇದೆ.
ಎರಡೂವರೆ ಸಾವಿರ. ಓಕೆ, ಹಾಂ ಹಾಂ
ಸೊ ನಾನು ಇವಾಗ ಇಷ್ಟು ಡಿಸೈನ್ಸ್ನ ಇಟ್ಟಿದ್ದೀನಿ.
ಎಸ್,
ಶಾಪಿಗೆ ಬಂದರೆ ಇನ್ನೂ ಜಾಸ್ತಿ ವೆರೈಟೀಸು ಸಿಗುತ್ತೆ. ಇವಾಗೆಲ್ಲ ಇದು ಟ್ರೆಂಡಿ ಡಿಸೈನ್ಸು, ಇದೆಲ್ಲ ಟ್ರೆಂಡಲ್ಲಿ ಓಡ್ತಾ ಇರುವಂಥ ಡಿಸೈನ್ ಸ್ಯಾರೀಸ್ ಇದೆಲ್ಲನೂ ಕೂಡ.
ಹಾಂ
ನೀವು ನೇರವಾಗಿ ಬನ್ನಿ, ಮೆಟೀರಿಯಲ್ ನೋಡೇ ನೀವು ಪರ್ಚೇಸ್ ಮಾಡ್ಬೋದು.
ಓಕೆ
ಎಲ್ಲ ಹೋಲ್ಸೇಲ್ ರೇಟ್ ಆಗಿರುತ್ತೆ.
ಓಕೆ. ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ಇದು ಜೂಟ್ ಸಿಲ್ಕ್ ಬರುತ್ತೆ ನೋಡಿ.
ಎಸ್, ಆ್ಯಕ್ಚುಲಾಗಿ ನಾನು ಫಸ್ಟ್ ನಿಮ್ಮ ಸ್ಟೋರಿಗೆ ಬಂದಾಗಲೇ ನನ್ನ ಕಣ್ಣು ಈ ಸೀರೆ ಮೇಲೆ ಹೋಗಿದ್ದು. ಒನ್ ಆಫ್ the beautiful ಸೀರೆ ಇದು, ತುಂಬ ಚೆನ್ನಾಗಿದೆ. ಈ ಸತಿ ನಿಮ್ಮ ಸ್ಟೋರಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತಂದಿದ್ದೀರಾ. ಸೊ ಫ್ರೆಂಡ್ಸ್, ಈ ಸೀರೆ ನೀವು ನೋಡ್ತಾ ಇದ್ರಲ್ಲ, ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ಡೆಫಿನೆಟ್ ಆಗಿ ಈ ಸೀರೆನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the best ಸೀರೆ. ಸೊ ಈ ಸೀರೆ ಬಗ್ಗೆ ಹೇಳಿ.
ಇದು jute silk, jute silk ಅಂತ ಕರೀತಾರೆ.
Jute silk, okay
ಯಾಕಂದ್ರೆ ಈ ತರ ಮೆಟೀರಿಯಲ್ ಬಂದು ಈ ತರ ಗಂಟ್ ಗಂಟ್ ಟೈಪ್ ಬರುತ್ತೆ.
ಓಕೆ,
ಸೊ ಅದಕ್ಕೆ ಇದು ಜೂಟ್ ಮೆಟೀರಿಯಲ್ ಅಂತ ಕರೀತಾರೆ. ಇದು ರೇಷ್ಮೆ ಮಿಕ್ಸ್ ಬರುತ್ತೆ ನಿಮ್ಗೆ.
ಹಾಂ ಹಾಂ ಓಕೆ,
ಸೊ ರೇಷ್ಮೆ ಮಿಕ್ಸ್ ಬರೋದ್ರಿಂದ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ನೋಡಿ. ಸಾಫ್ಟ್ ಆಗಿ ಬರುತ್ತೆ, ನೀವು ಹೆಂಗ್ ಉಟ್ರು ಕೂಡ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಮಾರ್ಕೆಟ್ ಪ್ರೈಸ್ ಎಲ್ಲ ರೇಟ್ ಜಾಸ್ತಿನೇ ಇದೆ.
ಹ್ಞೂ
Two thousand seven fifty rupees wholesale price.
ಅಷ್ಟೇನಾ?
ಹ್ಮ್
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಸೆವೆನ್ ಫಿಫ್ಟಿಗೆ ನಮಗೆ ಈ ಸೀರೆ ಸಿಕ್ಬಿಡುತ್ತೆ. ಒನ್ ಆಫ್ the best ಸೀರೆ. ಆ್ಯಕ್ಚುಲಾಗಿ ನನಗೆ ಇದು ಇಷ್ಟ ಆಯಿತು, ಇದು ಇಷ್ಟ ಆಯಿತು, ನೀವು ಹೇಳಿ ನಾನು ಯಾವ್ದು ತಗೊಳ್ಳಿ ಅಂತ. ಆ ಥರ ಕನ್ಫ್ಯೂಷನ್ ಆಗುವಂಥ ಸರದಿ ನಂದಾಗಿರುತ್ತೆ. ಈ ಸೀರೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದ್ರೂ ನೀವು ಈ ಸೀರೆಗಳನ್ನ ಬಂದು ಖರೀದಿ ಮಾಡ್ಕೊಬೋದು.
ನೋಡಿ, ಇದು ಸೆಮಿ ಕಾಂಜೀವರಂ ಬರುತ್ತೆ.
ಓಕೆ
ಇದು ಬು- ಈ ಥರ ಜರಿ ಬರುತ್ತೆ, ಸೆಂಟ್ರಲ್ ಎಲ್ಲ ಸಿಲ್ವರ್ ಜರಿ ವೀವಿಂಗ್ ಆಗಿದೆ.
ಓಕೆ
ಇದಿನ್ನೂ ಅನ್ ಅನ್ಫಿನಿಶಿಂಗ್ ಸ್ಯಾರಿ. ನಾನು ಇವಾಗ ತಾನೇ ಮಗ್ಗದಿಂದ ಬಂದಿರೋದು, ಅದನ್ನ ಮಾತ್ರ ನಾನು ತೋರಿಸ್ತಾ ಇದ್ದೀನಿ.
ಹಾಂ ಹಾಂ
ನೋಡಿ, ಸ್ಯಾರಿ ಹಿಂಗೆ ಬರುತ್ತೆ. ಫಿನಿಶ್ ಆದರೆ ನಿಮಗೆ ಇನ್ನೂ ಫುಲ್ಲು ಸಾಫ್ಟಾಗಿ ಬರುತ್ತೆ, ಪ್ಯೂರ್ ರೇಷ್ಮೆ ಥರನೇ ನಿಮಗೆ ಕಾಣಿಸುತ್ತೆ.
ವಾವ್. ಹಾಂ ಹಾಂ okay super.
ನೋಡಿ, ಡಿಸೈನ್ ಇದು ಇವಾಗ ಬರೋವಂಥದ್ದು ಡಿಸೈನು, ನೆಕ್ಸ್ಟ್ ಸಿಗೋವಂಥದ್ದು ಡಿಸೈನ್ ನಾನು ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
First ಎಕ್ಸ್ಕ್ಲೂಸಿವ್.
ಹಾ ಹೌದು, ಈ ಥರ ತೋರಿಸ್ತಾರೆ ನೋಡಿ.
ಓಕೆ, ಇನ್ನು ಫಿನಿಶಿಂಗ್ ಇನ್ನೂ ಆಗಿಲ್ಲ ಫ್ರೆಂಡ್ಸ್, ಆದ್ರೆ ಅದಕ್ಕೆ ಮುಂಚೆನೇ ಈ ಸೀರೆ ಬಂದ್ಬಿಟ್ಟು ಸೂಪರ್ ಆಗಿದೆ. ಸೊ ಇದು ಯಾರಿಗಾದ್ರೂ ಈ ಥರ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಇದೆಲ್ಲ
ಈ ಕಡೆ ನೀವು ನೋಡ್ತಾ ಇದ್ರೆ ರೆಟ್ಟಪಟ್ಟ ಬಾರ್ಡರ್ ಅಂತ ಹೇಳ್ತಾರೆ ಇದನ್ನ. ಸೊ ಇವಾಗ exclusive collections of Brindavan silks ಅಲ್ಲಿ ನಮ್ಗೆ ತೋರಿಸ್ತಾ ಇದ್ರೆ, ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದೆಲ್ಲ ಈಗ ರೆಡಿ ಆಗ್ತಾ ಇದೆ.
ಹ್ಮ್ ಫ್ಯೂರಿ ಫ್ಯೂಚರ್ ವಿಡಿಯೋಸ್ ಅಲ್ಲಿ ತೋರಿಸ್ತೀರಾ?
ನಾನು ನಿಮ್ಗೆ ಇನ್ನೂ ಪಾಲಿಶ್ ಆಗಿಲ್ಲ ಇದು, ಹಂಗೆ ರಾ ತೋರಿಸ್ತಾ ಇದ್ದೀನಿ.
ಹಾಂ
ಆ, ಇದು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಸಿಗುತ್ತೆ. ನೋಡಿ, ಈ ಥರ ಎಲ್ಲ ಸ್ಯಾರೀಸು ಸಿಗುತ್ತೆ.
ಓಕೆ ಹಾಂ
ಈ ಥರ ಡಿಸೈನ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ. ಇದ್ರ ಕಾಸ್ಟ್ ಬಂದು two thousand seven hundred rupees ಬೀಳುತ್ತೆ.
ಓಕೆ two thousand seven hundred.
ಯಾಕಂದ್ರೆ ಇದು ಜರಿ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಜರಿ, ಸೊ ವಾರ್ಪ್ ಎಲ್ಲ ಜಾಸ್ತಿ ಇದೆ ಇದು.
ಹ್ಞೂ ಓಕೆ,
ಸೊ ಹಂಗಾಗಿ ಇದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀವಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.